ನುಡಿಗಳನ್ನ ಕೇಳೋಣ.
ವೇದಿಕೆ ಮೇಲೆ ಇರತಕ್ಕಂಥ ಪರಮ ಪೂಜ್ಯರಾದಂಥ ಜಗದ್ಗುರು ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ ನಮಸ್ಕರಿಸ್ತಾ, ವೇದಿಕೆ ಮೇಲೆ ನನ್ನ ಆತ್ಮೀಯ ಸ್ನೇಹಿತರಾದಂಥ ಶಾಸಕರಾದಂಥ ಡಾಕ್ಟರ್ ರಂಗನಾಥ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ, ನಮ್ಮ ಕುಣಿಗಲ್ ಶಾಸಕರು. ಅದೇ ರೀತಿ ನಮ್ಮ ಎಂ ಎಲ್ ಸಿ ಅವರು ಚಿದಾನಂದ ಅವರು ಕೂಡ ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಮುಖಂಡರು ವೇದಿಕೆ ಮೇಲಿದ್ದಾರೆ. ಶಂಕರ್ ಅವರು ವೇದಿಕೆ ಮೇಲಿದ್ದಾರೆ, ಸುರೇಶ್ ಅವರು, ಸಂಜಯ್ ಅವರು, ಮಂಜುನಾಥ್ ಅವರು, ಹೇಮಣ್ಣ ಅವರು, ಮುನಿರತ್ನ ಅವರು, ಇನ್ನು ಹಲವಾರು ಗಣ್ಯರು ವೇದಿಕೆ ಮೇಲಿದ್ದಾರೆ. ಅವರೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಇವತ್ತೊಂದು ಈ ಕೃಷಿ ಸಂಬಂಧಪಟ್ಟಂತ ವಿಚಾರದ ಬಗ್ಗೆ ಈಗಾಗಲೇ ನಮ್ಮ ವೈಸ್ ಚಾನ್ಸಲರ್ ಅವರು ಬಹಳ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಮಠದಲ್ಲಿ ಈ ತರ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಮಠ ಅಂತ ಹೇಳಿದ್ರೆ ಅದೊಂದು ರಾಜಕೀಯ ಕೇಂದ್ರ ಆಗ್ಬಾರ್ದು. ಮಠ ಅನ್ನೋವಂಥದ್ದು ಒಂದು ಅನ್ನದಾಸೋಹ ಮಾಡುವಂಥದ್ದು, ವಿದ್ಯೆಯನ್ನ ಕೊಡ್ತಕ್ಕಂಥದ್ದು, ಧರ್ಮ ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂಥದ್ದು, ಧರ್ಮವನ್ನ ಬೆಳೆಸ್ತಕ್ಕಂಥದ್ದು, ವಿಶೇಷವಾಗಿ ರೈತರ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಸಂಕಷ್ಟಕ್ಕೆ ಮಿಡಿಯುವಂಥದ್ದು ಮತ್ತು ಈ ಭಾರತದ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಅಭ್ಯುದಯಕ್ಕೆ ಕೆಲಸ ಮಾಡುವಂಥದ್ದು ಮಠಗಳ ಕರ್ತವ್ಯ. ಅದು ಬಹಳ ಹಿಂದೆ, ಇವತ್ತಂತಲ್ಲ, ಸಾವಿರಾರು ವರ್ಷಗಳಿಂದ ನಮ್ಮ ಹಿಂದೂ ಧರ್ಮದಲ್ಲಿ ನಡೆದಂತ ಪರಂಪರೆ. ಅದನ್ನೇನ್ ನಾವೇನು ಈಗ ನಾವು ಹಾಕೊಂಡಿರ್ತೀರಲ್ಲ, ಸರ್ಕಾರದಲ್ಲಿ ಗೈಡ್ಲೈನ್ಸ್ಗಳು ಹಾಕೊಂಡಿರ್ತೀವಿ. ಯಾವುದೇ ಒಂದು ಗೆಜೆಟ್ ಇಶ್ಯೂ ಮಾಡ್ಬೇಕಾದ್ರೆ ಗೈಡ್ಲೈನ್ಸ್ಗಳು ಹಾಕ್ತೀರಿ, ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ. ಆದ್ರೆ ಮಠಕ್ಕೆ ಹಂಗೇನು ಗೈಡ್ಲೈನ್ಸ್ಗಳಿರಲ್ಲ, ಪರಂಪರೆ ಹೆಂಗ್ ಬಂದ್ಬಿಡುತ್ತೆ, ಆ ಪರಂಪರೆ ಪ್ರಕಾರ ನಡ್ಕೊಂಡು ಹೋಗುವಂಥದ್ದು. ಈಗ ರೈತರಿಗೆ ಯಾರಾದ್ರೂ ಹೇಳಿದಾರ? ಬುಕ್ಕಲ್ಲಿ ಏನಾದ್ರು ಬರ್ದಿದ್ದೀರಾ? ರೈತರು ಈ ತಿಂಗಳಲ್ಲಿ ಮಳೆ ಬರ್ತತೆ, ಈ ತಿಂಗಳಲ್ಲಿ ಬಿತ್ತನೆ ಮಾಡ್ಬೇಕು, ಈ ತಿಂಗಳಲ್ಲಿ ಕಳೆ ಕಳೆ, ಏನೂ ಇಲ್ಲ. ಅದು ನ್ಯಾಚುರಲ್ ಆಗಿ ಅವ್ರ ಜೀವನದಲ್ಲೇ ಬಂದ್ಬಿಟ್ಟಿರ್ತದೆ, ಅವ್ರದ ನರನಾಡಿಗಳಲ್ಲಿ ಹೇಗೆ ನಡಿಬೇಕು ಅಂತೇಳಿ, ಹೇಗೆ ಬಿತ್ತನೆಗೆ ಯಾವಾಗ ಹೋಗ್ಬೇಕು, ಹೊಲ ಯಾವಾಗ ಉಳ್ಬೇಕು, ಅವರಿಗೆ ಸೊಗಡು ಯಾವಾಗ ಬರ್ತತೆ? ನ್ಯಾಚುರಲ್ಲೇ ಬಂದಿರ್ತತೆ, ಯಾವ್ದೇ ಪುಸ್ತಕದಲ್ಲೇನೋ ಅವರ ಬರ್ದಿರಲ್ಲ ಹಿಂದಿನ ಕಾಲದಲ್ಲಿ. ಹಾಗೆ ಮಠಗಳು ಕೂಡ ಧರ್ಮ ಉಳಿಸ್ತಕ್ಕಂಥದ್ದು. ಈ ಸನಾತನ ಧರ್ಮ ಉಳಿದ್ರೆ ಭಾರತ ಉಳಿಬೇಕು ಅಂದ್ರೆ ಈ ಧರ್ಮ ಉಳಿಬೇಕು, ನಮ್ಮ ಪರಂಪರೆ ಉಳಿಬೇಕು. ಆ ದೃಷ್ಟಿಯಿಂದ ಈ ಮಠ ಮಂದಿರಗಳು ಪ್ರಾರಂಭ ಆಗಿದೆ. ಅದರಲ್ಲೂ ನಂಜಾವಧೂತ ಸ್ವಾಮಿಗಳು ಇದ್ದದ್ದಿದ್ದಂಗೆ ಹೇಳುವಂಥವ್ರು, ಏನಾದ್ರೂ ಮನ್ಸಿಗೆ ಅನ್ಸಿದ್ರೆ ಹಂಗೆ ಹೇಳ್ಬಿಡೋದು. ಧರ್ಮದ ಪರವಾಗಿ ಧ್ವನಿ ಎತ್ತುವಂಥವ್ರು. ವಿಶೇಷವಾಗಿ ಸಮುದಾಯದ ಬಗ್ಗೆ ಎಲ್ಲಾದ್ರೂ ಅನ್ಯಾಯ ಆದಾಗ ಸಮುದಾಯದ ಪರವಾಗಿ ನಿಲ್ಲುವಂತ ಒಂದು ಪ್ರಕ್ರಿಯೆ. ಅವರು ಹೇಳಕ್ಕೆ ಬಂದು ಕೂತ್ಕೊಳಕ್ಕೆ ಹಲವಾರು ಬಾರಿ ನಾನು ನೋಡಿದ್ದೀನಿ, ಬಂದು ಕೂತ್ಕೊಂಡಾಗ ಹೇಳೇಬಾರ್ದು ಇವತ್ತು ನಾನೇನು ಮಾತಾಡಬಾರ್ದು ಅಂತಾರೆ. ಹಂಗೆ ಅವ್ರು ಆದ್ರೆ ಹಂಗೆ ಬಂದೇ ಬಿಡುತ್ತದೆ ಅವ್ರ ಬಾಯಿ. ಸಮುದಾಯದ ಪರವಾಗಿ ನಿಲ್ಲುವಂತ ಒಂದು ಶಕ್ತಿಯನ್ನ ಇವತ್ತು ಈ ಮಠ ಉಳಿಸ್ಕೊಂಡಿದೆ. ಆ ಕೆಲಸವನ್ನ ಪರಮ ಪೂಜ್ಯರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದೊಂದೇ ಅಂತಲ್ಲ, ಯಾವುದೇ ಸಂದರ್ಭ ಬಂದರೂ ಕೂಡ ಅದಕ್ಕೆ ಧ್ವನಿಯನ್ನ ಕೂಡಿಸಿದ್ದಾರೆ. ಸಮುದಾಯ ಬೆಳಿಬೇಕು, ಈ ರೈತ ಸಮುದಾಯ, ಈ ಒಕ್ಕಲಿಗ ಸಮುದಾಯ, ಇವೆಲ್ಲ ಕೂಡ ನಿರಂತರವಾಗಿ ನಮ್ಮ ಜೀವನಾಡಿಯಲ್ಲಿ ಇರ್ತಕ್ಕಂಥ ಸಮುದಾಯಗಳು, ಇದರ ಪರವಾಗಿ ಧ್ವನಿ ಎತ್ತಬೇಕು ಅನ್ನೋದು ಅವರ ಮಾತುಗಳನ್ನ ನಾವು ನೋಡಿದ್ದೀವಿ. ಪ್ರಮುಖವಾಗಿ ಇವತ್ತು ರೈತರ ಬಗ್ಗೆ ನಮ್ಮ ಪ್ರೊಫೆಸರ್, ನಮ್ಮ ವೈಸ್ ಚಾನ್ಸಲರು ಮಾತಾಡಿದ್ರು. ಹೇಗೆ ನಾವು ಆ ಬೆಳೆಯನ್ನ ಅಭಿವೃದ್ಧಿ ಮಾಡಬೇಕು, ಹೊಸ ಹೊಸ ತಳಿಗಳು ಯಾಕೆ ಬರಬೇಕು, ಫರ್ಟಿಲೈಸರ್ ಅಂದ್ರೆ ಏನು, ಸಾವಯವ ಅಂದ್ರೆ ಏನು, ಇವೆಲ್ಲನೂ ಕೂಡ ವಿಸ್ತೃತವಾಗಿ ಹೇಳಿದ್ದಾರೆ. ನಮ್ಮ ರೈತರು ಕರೆಕ್ಟ್ ಆಗಿದ್ರು. ನಮ್ಮ ರೈತರು ಮೊದಲೆಲ್ಲ ಹೆಣ್ ಕೊಡ್ಬೇಕಾದ್ರೆ ಬಹಳ ಜನ ಇದ್ದೀರಾ, ಹೆಣ್ ಕೊಡ್ಬೇಕಾದ್ರೆ ವಾಮೆ ಎಷ್ಟಿದೆ ಅಂತ ನೋಡ್ತಾ ಇದ್ರು, ತಿಪ್ಪೆ ಎಷ್ಟಿದೆ ಅಂತ ನೋಡ್ತಾ ಇದ್ರು. ಆ ಈಗ ಎಷ್ಟು ಬ್ರಾಸ್ಲೆಟ್ ವಾಚ್ ಹಾಕಿದನ, ಚೈನ್ ಹಾಕಿದನ, ಚಿನ್ನ ಎಷ್ಟಿದೆ ಅಂತ ನೋಡ್ತಾರೆ ಈಗೆಲ್ಲ. ಮೊದ್ಲೇನ್ ನೋಡ್ತಾ ಇದ್ರು ಅಲ್ವಾ? ನಾವು ಇಂಪಾರ್ಟೆಂಟ್ ಈ ಫರ್ಟಿಲೈಸರ್ ಹಾಕು ಅಂತ ಹೇಳ್ಕೊಟ್ಟಾರ ಯಾರು? ನೀವೇ ತಾನೇ ರೀ ಅಲ್ವಾ? ಹಾ, ಹೇಳ್ಕೊಟ್ಟಿದ್ದು ಇವ್ರೆ. ಈಗ ಹಾಕ್ಬೇಡ ಅಂತ ಹೇಳ್ತಾವ್ರೆ. ಹೇಳ್ಕೊಟ್ಟಿದ್ದು ಹಾಕು ಅಂತ ಹೇಳ್ಕೊಟ್ಟು ಅವರೇ. ಈಗ ಹಾಕ್ಬೇಡ, ಬೆಳೆ ಇದೆಲ್ಲ ಮಣ್ಣಿನ ಫಲವತ್ತತೆ ಹೊರಟೋಗ್ತೈತೆ ಅಂತ. ಫಲವತ್ತತೆ ಹೆಂಗ್ ಹೊರಟೋಗ್ತೈತೆ? ಮಣ್ಣಲ್ಲಿರುವಂತ ಏನ್ ಕ್ರಿಮಿ ಕೀಟಗಳು, ಬ್ಯಾಕ್ಟೀರಿಯಾಗಳು ಏನೇನ್ ಇದ್ವೋ ಏನು ಇಲ್ಲ ಈಗ.
ಎಲ್ಲ ಸತ್ತೋಗಿದೆ. ಎರೆಹುಳುನೂ ಇರಲ್ಲ, ಎರೆಹುಳು ಇರಲೇಬೇಕು ಮೊದಲು. ಈಗ ಎರೆಹುಳು ಪ್ರಶ್ನೆನೇ ಇಲ್ಲ. ನೀವು ಅಷ್ಟು ಫರ್ಟಿಲೈಸರ್ ಹಾಕ್ಮೇಲೆ, ಅಷ್ಟು ಕೆಮಿಕಲ್ ಹಾಕಿದ್ಮೇಲೆ ಎಲ್ಲೂ ಉಳಿಯುತ್ತೆ? ನಾನು ಮೊನ್ನೆ ಒಂದು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ ಗುರುಗಳೇ, ಅವರು ಹೊಸದಾಗಿ ಚೈನಾದಲ್ಲಿ ಈನ ಚೈನಾದಲ್ಲಿ ಇರ್ತಾ ಈ ಗದ್ದೆಗಳಲ್ಲಿ ಈ ಕ್ರಿಮಿಕೀಟಗಳನ್ನ ಕ್ಲಿಯರ್ ಮಾಡಕ್ಕೆ ಏಡಿಗಳನ್ನ ಬಿಡ್ತಾ ಇದ್ದಾರೆ ಇವ್ರು ತಗೊಂಡೋಗಿ. ಏಡಿ ಏಡಿ ಏಡಿಕಾಯಿ ಅಂತೀರಲ್ಲ ನಾವು ನಾವು ಸಣ್ಣ ಹುಡುಗರ ಇದ್ದಾಗ ಗದ್ದೆಗಳಿಗೆ ನುಗ್ಗಿ ಆ ಬೊಕ್ಕೆಯಲ್ಲಿ ಹಿಡ್ಕೊಂಡು ಹಿಡ್ಕೊಂಬರ್ಯಾರ ನಾವು. ಹಾ, ಕ್ರಾಬ್. ಈಗೆಲ್ಲಿ ಯಾವ್ದಾನ ಗದ್ದೆಯಲ್ಲಿ ತೋರಿಸ್ತೀರ ನೀವು? ಇಲ್ಲ ಇಲ್ಲ, ಕೆಮಿಕಲ್ ಹಾಕಿ ಹಾಕಿ. ಈಗ ನೋಡಿ ಚೈನಾದವರು ಅದನ್ನೇ ಕೃಷಿಗೆ ಉಪಯೋಗ ಮಾಡ್ತಾ ಇದ್ದಾರೆ, ಕೃಷಿಗೆ ಉಪಯೋಗ ಮಾಡ್ತಾರೆ. ನೋಡಿ ಯೂಟ್ಯೂಬ್ ಅಲ್ಲಿ ಇದೆ ನೀವು ಹೇಗೆ ಹೇಗೆ ಮತ್ತೆ ನಾವು ವಾಪಸ್ ಎಲ್ಲಿಗೆ ಹೋಗ್ತಾ ಇದ್ದೀರಿ. ಹಿಂದೆ ನಮ್ಮ ಅಪ್ಪ ಹೇಳ್ತಾ ಇದ್ರು, ನಾನು ಹೋಗ್ಬೇಕಾದ್ರೆ ಏ ಏನು ಕಸ ಗುಡಿಸ್ಬೇಡ, ಅವನ್ ಬೆಲ್ ಬಾಟಮ್ ಅಲ್ಲಿ ಗುಡಿಸ್ಕೊಂಡು ಹೋಗ್ತಾನೆ ಅಂತ. ನಾವು ಬೆಲ್ ಬಾಟಮ್ ಹಾಕ್ತಾ ಇದ್ವಿ ದೊಡ್ಡ ದೊಡ್ಡದು. ಈಗ ಟೈಟ್ ಪ್ಯಾಂಟ್ ಬಂತು, ತಿರ್ಗಿ ಯಾವಾಗ ಬೆಲ್ ಬಾಟಮ್ ಹೋಗ್ತಿರೋ ಗೊತ್ತಿಲ್ಲ ನಮ್ಗೆ. ಕೆಡೋರ್ ನಾ ಕೆಡ್ಸೋರ್ ನಾವೇ. ಕರೆಕ್ಟ್ ಆಗಿದ್ದ ರೈತ. ನಾನು ಕೇಳ್ದೆ ನಮ್ಮ ಕೃಷಿ ಸರ್, ಅವತ್ತಿಗೆ ವಿಧಿ ಇಲ್ಲ ಸರ್, ಹಂಗ್ ಮಾಡ್ಬೇಕಾಗಿತ್ತು, ಹಂಗ್ ಮಾಡಿ. ಇವತ್ತಿಗೆ ವಿಧಿ ಇಲ್ಲ ಸರ್, ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ರಿ. ಈ ಬದಲಾವಣೆ ಇದೆಯಲ್ಲ, ನಮ್ ಪೂರ್ವಿಕರೇನೇ ಮಾಡಿದ್ದಾರೆ. ಅವ್ರು ಯಾವ್ದು ಬುಕ್ ನೋಡಿ ಬರ್ದಿಲ್ಲ, ಅವರು ಪೂರ್ವಿಕರು ಅನುಭವದ ಮೇಲೆ ಬಂದಿರೋದು ಕೃಷಿ ನಮ್ದು. ಅನುಭವ ಅನುಭವದ ಆಧಾರದ ಮೇಲೆ ಕೃಷಿ ಯಾಕೆ ಮಾಡಬೇಕು ಅನ್ನೋದನ್ನ ನಮ್ಮ ಪೂರ್ವಿಕರು ನಮಗೆ ಕಲಿಸಿದ್ದಾರೆ, ಅನುಭವದ ಆಧಾರದ ಮೇಲೆ. ಈಗ ನಾ ಸೈಂಟಿಫಿಕ್, ನಾನೇನ್ ತಪ್ಪು ಅಂತ ಹೇಳಲ್ಲ, ಸೈನ್ಸ್ ಬೇಕು, ಸೈನ್ಸ್ ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ, ಈಗ ಆ ಪರಿಸ್ಥಿತಿ ಇದೆ ನಮ್ಮಲ್ಲಿ. ಆದ್ರೆ ಸಾವಿರಾರು ವರ್ಷಗಳಿಂದ ನಡೆದು ಬಂದಂತ ಒಂದು ವ್ಯವಸ್ಥೆಯನ್ನು ಎಷ್ಟು ಬೇಗ ಹಾಳು ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಕಣ್ಣೆದುರುಗಡೆ ನಾವು ನೋಡ್ತಾ ಇದ್ದೀವಿ ಇವತ್ತು. ನಾವು ಆ ಈಗ ನಮ್ಮ ಗುರುಗಳು ನೀರಿಟ್ಟಿದ್ರು, ನಾನು ಈ ನೀರ ಕುಡ್ದೆ, ಆ ಬೇರೆ ನೀರು ಕುಡಿದ್ರೆ ನನ್ಗೆ ಥ್ರೋಟ್ ಇನ್ಫೆಕ್ಷನ್ ಆಗುತ್ತದೆ, ಗಂಟ್ಲು ನೋವು ಬಂದ್ಬಿಡ್ತದೆ.
ಕುಡಿಯಕ್ಕೆ ನೀರು ಕೊಡಕ್ಕೆ ನೀರು
ಮೊದಲೆಲ್ಲ ಹಿಂದಿನ ಕಾಲದಲ್ಲಿ ನಮ್ಮ ಮುನೇಶ್ವರ ಅವೆಲ್ಲ ಮಾಡ್ತಾ ಇದ್ರಿ, ನೀರ್ ಹರ್ಕೊಂಡ್ ಬರ್ತಾ ಇದ್ರಿ, ಹಿಂಗಂದು ಹಂಗೆ ಕುಡಿದ್ ಬಿಡ್ತಾ ಇದ್ರಿ, ಏನೂ ಆಗ್ತಾ ಇರಲ್ಲ. ಈಗ ಮುಟ್ಟಕ್ಕಾಗಲ್ಲ ನಮ್ ಕೈಲಿ, ಮುಟ್ಟಿದ್ರೆ ಕತೆ ಹೋಯ್ತು. ನಮ್ಮ ರಂಗನಾಥ್ ಹತ್ರ ಹೋಗ್ಬೇಕು, ಯಾವ ಯಾವ ಟ್ಯಾಬ್ಲೆಟ್ ತಗೊಬೇಕು ಡಾಕ್ಟ್ರೆ ಅಂತ ಹೇಳಿ ರಂಗನಾಥ್ ಹತ್ರ ಹೋಗ್ಬೇಕು. ಆ ಪರಿಸ್ಥಿತಿ. ಈಗ ಹಸು ನೀರೆಲ್ಲಿ ಕುಡಿತೈತೆ ನೋಡಿದಿರಲ್ಲ, ಹಸು ಕುಡಿಯುತ್ತೆ ನೀರು, ಕೆರೆಯಲ್ಲಿ ಕುಡಿಯುತ್ತೆ, ಕಾಲುವೆಯಲ್ಲಿ ಕುಡಿಯುತ್ತೆ, ಏ ಕುಡಿಯುತ್ತೆ.
ಅದು ಹಾಲು ಕೊಡುತ್ತೆ. ಹಾಲು ಕೊಟ್ಮೇಲೆ ಆ ಕರುವಿಗೆ ನಾನ ಗಂಟ್ಲು ನೋವು ಬಂದಿದ್ಯಾ? ಆ ಬಂದಿಲ್ಲ. ಹಸುಗೆ ನಾನು ಬಂದಿದ್ಯಾ? ಬಂದಿಲ್ಲ. ಅಂದ್ರೆ ನಾವು ಆ ಪರಿಸ್ಥಿತಿಗೆ ನಮ್ಮನ್ನೇ ನಾವು ದೂಡುಕೊಳ್ತಾ ಇದ್ದೀವಿ. ಅದರಿಂದ ಕೃಷಿ ಏನಿದೆ ಅದು ಬರ್ತಾ ಬರ್ತಾ ನಮ್ಗೆ ಅನಿಸ್ತಾ ಇದೆ. ನಾವು ಇವಾಗ ನಮ್ಮ ಪ್ರೊಫೆಸರ್ ಹೇಳ್ದಂಗೆ ನಾವು ಅದನ್ನ ಹಾಳು ಮಾಡ್ಬಿಟ್ಟಿದ್ದೀರಿ. ಆ ಸರ್ಕಲ್ ಇತ್ತು, ಸೈಕಲ್ ಇತ್ತು, ಒಂದು ಸೈ ಆ ಸೈಕಲ್ ಅಲ್ಲ, ಸೈಕಲ್ ಅಂತ, ಹಾ ಹಾ ಚಕ್ರ, ಹಾ ಚಕ್ರ ಇತ್ತು ಅದು. ಆ ಚಕ್ರನ ಹಾಳು ಮಾಡ್ಬಿಟ್ಟಿದ್ದೀರಿ ನಾವು. ಆ ಫೋಕ್ಸ್ಗಳೆಲ್ಲ ಇತ್ತಲ್ಲ, ಕಿತ್ತಾಕ್ಬಿಟ್ಟಿದ್ದೀರಿ ಅದನ್ನ. ಮನೆಯಲ್ಲಿ ತಂದೆ ತಾಯಿ, ತಂದೆ ವ್ಯವಸಾಯಗಾರನಾದ್ರೆ ತಾಯಿನೂ ವ್ಯವಸಾಯಗಾರ, ವ್ಯವಸಾಯನೇ, ಮಕ್ಕಳು ವ್ಯವಸಾಯಗಾರರೇ. ನನ್ಗೆ ಅಭ್ಯಾಸ ಇದೆ, ನಾವು ಬೆಳಗ್ಗೆ ಎದ್ದು ಗೌರ್ಮೆಂಟ್ ಸ್ಕೂಲ್ಗೆ, ಜಾಲಹಳ್ಳಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಆರು ಗಂಟೆಗೆ ಎಬ್ಬಿಸ್ಬಿಟ್ಟು ಜೋಳಕಾಯಿ ಹೋಗು ಅಂತ ಕಳಿಸ್ತಾ ಇದ್ರು ನಮ್ಮಪ್ಪ. ನಾನು ಒಂಬತ್ತು ಗಂಟೆ ಹತ್ತು ಗಂಟೆವರೆಗೆ ಜೋಳ ಕಾದ್ಬಿಟ್ಟು, ಯಾಕಂದ್ರೆ ಕಾಗೆಗಳು ಬರೋದು ಅದೇ ಟೈಮ್ಗೆ, ವಾಪಸ್ ಮನೆಗೆ ಬರ್ತಾ ಇದ್ದೆ. ಮತ್ತೆ ಸಾಯಂಕಾಲ ವಾಪಸ್ಸು ಹೋಗಿ ಕಾದ್ಬಿಟ್ಟು ಮತ್ತೆ ವಾಪಸ್ ಬರ್ತಾ ಇದ್ದೆ. ಒಂದ್ ಸೈಕಲ್ ಇತ್ತು. ಅಂದ್ರೆ ಮನೆಯಲ್ಲಿ ನೀವು ಮುಸುರೆ ನೀರು ಅಂತೀರಿ ನಾವು, ಅದಕ್ಕೆ ಒಂದು ಮನೆ ಮುಂದೆ ಇತ್ತು ಬಾನೆ, ಏನೇನ್ ಮುಕ್ತೈತೆ ಎಲ್ಲ ಅಲ್ಲಿ ಹಾಕ್ತಾ ಇದ್ರಿ. ಮತ್ತೆ ಕೋಳಿಗಳು ಸಾಕ್ತಾ ಇದ್ರಿ, ಕುರಿ ಸಾಕ್ತಾ ಇದ್ರಿ, ಹಸುಗಳು ಸಾಕ್ತಾ ಇದ್ರಿ, ಅಲ್ಲೇ ಗೊಬ್ಬರ ಆಗ್ತಾ ಇತ್ತು. ನಮ್ಮಲ್ಲಿ ವೇಸ್ಟ್ ಏನಿತ್ತು ಹಾಗೆ ಕೋಳಿ ತಿಂತಾ ಇತ್ತು, ಕುರಿ, ಇವೆಲ್ಲ ಒಂದು ಸರ್ ಸೈ ಸರ್ಕಲ್ ಇತ್ತು, ಅದಕ್ಕೆ ಲಾಸ್ ಆಗ್ತಾ ಇರಲ್ಲ. ಈಗ ನಾವು ಆ ಸರ್ಕಲ್ ಇಂದ ಆಚೆ ಬಂದ್ಬಿಟ್ಟಿದ್ರಿ, ಎಲ್ಲ ಕೊಂಡ್ಕೊಳೋದೆ, ಎಲ್ಲ ಕೊಂಡುಕೊಂಡು ಆಗ್ತಾ ಇದ್ದೀರಿ, ಅದಕ್ಕೆ ಲಾಭ ಆಗ್ತಾ ಇಲ್ಲ ಈಗ. ಯಾಕಂದ್ರೆ ಆ ಸೈಕಲ್ ಇಂದ ನಾವು ಆಚೆ ಬಂದಿದ್ದೀರಿ, ಆ ಸರ್ಕಲ್ ಇಂದ. ಆ ರೀತಿ ಹಲವಾರು ವಿಷಯಗಳು ಬಹಳ ನಾವು ನೋಡ್ತಾ ಇದ್ದೀರಿ ಇವತ್ತು. ಅದರಿಂದ ನಾವು ಬಹಳ ಮುಖ್ಯವಾಗಿ ಈ ವ್ಯವಸ್ಥೆಯನ್ನ ಮತ್ತೆ ಆ ಸರಿದಾರಿಗೆ ತರುವಂತ ಕೆಲಸವನ್ನ ನಮ್ಮ ವಿಜ್ಞಾನಿಗಳು ಮಾಡಬೇಕಾಗಿದೆ. ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ನೀರಿಗೋಸ್ಕರ ಯುದ್ಧ ನಡೀತಾ, ಇಷ್ಟು ದಿನ ಬೇರೆ ಬೇರೆದಕ್ಕೋಸ್ಕರ ಯುದ್ಧ ನಡೀತಾ ಇತ್ತು, ನೀರಿಗೋಸ್ಕರ ಯುದ್ಧ ನಡೀತಾ ಇದೆ. ನಾವು ಆಲ್ರೆಡಿ ನೂರ ಮೂವತ್ತು ಕೋಟಿಗೆ ಹೋಗ್ಬಿಟ್ಟಿದ್ವಿ, ನೂರ ಮೂವತ್ತು ಕೋಟಿ ದಾಟ್ತಾ ಇದ್ದೀರಿ ನಾವು. ಬೆಂಗಳೂರಲ್ಲಿ ನಾವೆಲ್ಲ ಆ ಶಾಲೆಯ ದಿನದಲ್ಲಿದ್ದಾಗ ಹತ್ತು ಹದಿನೈದು ಲಕ್ಷ ಇದ್ರಿ, ಈಗ ಒಂದು ಒಂದು ಕಾಲು ಲಕ್ಷಕ್ಕೆ ಹೋಗ್ಬಿಟ್ಟಿದ್ರಿ. ನೀರಿನ ಸಮಸ್ಯೆ, ಹಾ ಕೋಟಿಗೆ ಹೋಗಿದ್ರಿ, ಒಂದು ಕಾಲು ಕೋಟಿ ಅಷ್ಟು ಹೋಗ್ಬಿಟ್ಟಿದ್ರಿ ನಾವು. ನೀರಿನ ಸಮಸ್ಯೆ ನಾವು ಈಗ ಉದಾಹರಣೆ ಕೊಟ್ಟರು ಕೋಲಾರದಲ್ಲಿ. ಕೋಲಾರದಲ್ಲಿ ನಿಮ್ಗೆ ಒಂದ್ ಇಂಚು ನೀರು ಸಿಕ್ಕಿದ್ರು ಅವರು ಮೂರು ಬೆಳೆ ತೆಗಿತಾರೆ, ಒಂದ್ ಇಂಚು.
ಮೂರ್ ಬೆಳೆ ತೆಗಿತಾರೆ, ಟೊಮೊಟೊ ಬೆಳೀತಾರೆ, ತರಕಾರಿ ಏನೇನಿದೆಯೋ ಎಲ್ಲ, ಕ್ಯಾರೆಟ್ ಎಲ್ಲ ಬೆಳೀತಾರೆ, ಎಕ್ಸ್ಪೋರ್ಟ್ ಮಾಡ್ತಾರೆ ಟೊಮೊಟೊ. ಮಾರ್ಕೆಟ್ ಇದೆ ನಾನು ನೋಡಿ. ಮಂಡ್ಯದಲ್ಲೂ ಯಥೇಚ್ಛ ನೀರ್ ಬರುತ್ತೆ, ಹೆಂಗ್ ಹೇಳಿದ್ರೆ ಆಗಲ್ಲ, ಯಥೇಚ್ಛ ನೀರ್ ಬರ್ತದೆ. ಅಲ್ಲಿ ಕಬ್ಬು ಹಾಕ್ತೀರಿ ನಾವು. ಕಬ್ಬು ಎಷ್ಟು ತಿಂಗಳಿಗೆ ಬರ್ತದೆ ಗೊತ್ತಾ? ನೀವು ಕಬ್ಬು ಮೊದಲು ನೆಟ್ರೆ ಹದಿನಾಲ್ಕು ತಿಂಗಳಿಗೆ ಬರ್ತದೆ ಅಲ್ವಾ? ಅಲ್ಲ, ಹದಿನಾಲ್ಕು ಫಸ್ಟು, ಹಾ ಎರಡನೇ ಕಟಾವ್ ಮಾಡ್ತಾರೆ ಅದನ್ನೇ, ಅವಾಗ ಹದಿಮೂರು, ಆಮೇಲೆ ಹನ್ನೆರಡು, ಮೂರನೇ ಕಟಾವ್ಗೆ ಹನ್ನೆರಡು ಬರ್ತದೆ. ನೀರು ಹರ್ಕೊಂಡು ಹೋಗ್ತಾ ಇರ್ತದೆ, ನಾನೇ ನೋಡಿದ್ದೀನಿ. ನಾನು ಇಲ್ಲಿ ನೀರಿಲ್ಲ, ಕೋಲಾರದಲ್ಲಿ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ, ಬೆಂಗಳೂರು ಗ್ರಾಮಾಂತರ ಇಲ್ಲಿ ನೀರಿಲ್ಲ. ಮೂರ್ ಬೆಳೆ ಇಲ್ಲಿ ನಾವು ಕಬ್ಬನ್ನು ಬೆಳಿತೀವಿ. ಈ ತರ ಕೃಷಿಯಲ್ಲಿ ನಾವು ಎಲ್ಲೆಲ್ಲಿ ನೀರ್ ಸಿಗುತ್ತೆ, ಯಾವ ಯಾವ ರೀತಿ ಬೆಳೆ ಬೆಳಿಬಹುದು, ಈ ತರದೆಲ್ಲ ಕೂಡ ಕೂಡ ನಮ್ಮ ವಿಜ್ಞಾನಿಗಳು ಸರಿಯಾದಂತ ಸಮಯಕ್ಕೆ ಇದನ್ನೆಲ್ಲ ಮಾಡ್ಬೇಕು, ಸರ್ಕಾರಗಳು ಮಾಡ್ಬೇಕು. ಸರ್ಕಾರದ ನಮ್ದು ತಪ್ಪಿದೆ, ತಪ್ಪಿಲ್ಲ ಅಂತ ಹೇಳಲ್ಲ, ಬರೀ ಆ ವಿಜ್ಞಾನಿಗಳ ಮೇಲೆ ಏನ ಅಲ್ಲ, ಸರ್ಕಾರಗಳು ತಪ್ಪಿದೆ. ನಾವು ಅದರ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ಏನು ಈ ಕೃಷಿ ಮೇಳ ನಡೀತಾ ಇದೆ, ಪರಮ ಪೂಜ್ಯರು ನಡೆಸ್ತಾ ಇರುವಂತ ಈ ಕೃಷಿ ವ್ಯವಸ್ಥೆ, ಅದರಿಂದ ಇಲ್ಲಿ ಬರುವಂತ ರೈತರಿಗೆ ಉಪಯೋಗ ಆಗ್ಬೇಕು. ಇನ್ನಷ್ಟು ಆ ಕೃಷಿಯಲ್ಲಿ ಭಾರತ ಮುಂದೆ ಬರಬೇಕು, ಕರ್ನಾಟಕ ಮುಂದೆ ಬರಬೇಕು. ಆ ದೃಷ್ಟಿಯಲ್ಲಿ ನಮ್ಮೆಲ್ಲರ ಪ್ರಯತ್ನಗಳನ್ನ ನಾವು ಮಾಡೋಣ. ಪರಮ ಪೂಜ್ಯ ಸ್ವಾಮೀಜಿಯವರು ಈ ದಿಕ್ಕಿನಲ್ಲಿ ಬೇರೆ ಬೇರೆ ಸಮಾರಂಭಗಳು, ದೊಡ್ಡ ದೊಡ್ಡ ಸಮಾರಂಭಗಳು ನಡೆಯುತ್ತೆ. ಆದರೆ ನಿಜವಾಗಿಯೂ ಒಂದು ಮಠ ಮಾಡಬೇಕಾಗಿದ್ದಂತ ನಿಜವಾದ ಕೆಲಸ ಏನು, ಅದು ಬಹಳ ಮುಖ್ಯ. ಆ ಕೆಲಸಕ್ಕೆ ಆ ಪರಮ ಪೂಜ್ಯರು ಆ ಈ ಒಂದು ಮೇಳ ನಡೆಸಿರುವಂಥದ್ದು ಬಹಳ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಕೂಡ ಅವರ ಕಾರ್ಯಗಳನ್ನ ಬಹಳಷ್ಟು ನಾನು ನೋಡಿದ್ದೀನಿ. ಇನ್ನಷ್ಟು ಈ ಮಠಕ್ಕೆ ಶಕ್ತಿ ಬರಲಿ, ಇನ್ನಷ್ಟು ಶಕ್ತಿ ನೂರಾರು ಸಾವಿರಾರು ಲಕ್ಷಾಂತರ ಜನರಿಗೆ, ರೈತರಿಗೆ ಸಹಾಯ ಆಗುವಂತ ಕೆಲಸಗಳು ಇನ್ನಷ್ಟು ಆಗ್ಲಿ ಅನ್ನೋ ಮಾತನ್ನ ಮತ್ತೊಮ್ಮೆ ನಾನು ಪುನರುಚ್ಚಾರ ಮಾಡಿ, ನನಗೆ ಈ ವೇದಿಕೆಗೆ ಬಂದು ಮಾತಾಡುವಂತ ಅವಕಾಶವನ್ನ ಕೊಟ್ಟಂತ ಮಠದ.